ಶ್ರೀ ಗುರುಭ್ಯೋ ನಮಃ. ಅರ್ಹೋಂ. ಯಾವುದೇ ವ್ಯಕ್ತಿ ತಾನು ಕಮ್ಯುನಿಕೇಷನ್ಸ್ ಮಾಡಿದಂಥ ಸಂದರ್ಭದಲ್ಲಿ ಮನುಷ್ಯನಿಗೆ ಪ್ರತ್ಯುತ್ತರ ಕೊಡೋಕ್ಕಾಗ್ತಿಲ್ಲ, ಕಮ್ಯುನಿಕೇಷನ್ ಡ್ರಾಪ್ಔಟ್ ಆಗಿದೆ ಅಂದರೆ ಸಂವಹನ ಕ್ರಿಯೆ, ಪರಸ್ಪರ ಮಾತನಾಡುವ ವಿಚಾರದಲ್ಲಿ ನೇರ ನೇರ ಇಂಟ್ರ್ಯಾಕ್ಟ್ ಮಾಡೋಕ್ಕಾಗ್ತಿಲ್ಲ ಮತ್ತು ವಾಕ್ ಶುದ್ಧಿ ಇಲ್ಲ, ವಾಕ್ ಸಿದ್ಧಿ ಇಲ್ಲ. ಮನುಷ್ಯ ವಾಕ್ ಶುದ್ಧಿ ಮತ್ತು ವಾಕ್ ಸಿದ್ಧಿಗೋಸ್ಕರ ತನ್ನ ಶುದ್ಧತೆಗೋಸ್ಕರ ನಿತ್ಯ ಉತ್ತರಾಣಿ ಕಡ್ಡಿ ಈಗ ಇದೆಯಲ್ಲ, ಶಿವನ ಸಮಯದಲ್ಲಿ ಈ ಟೈಮಿಂಗ್ಸಲ್ಲಿ ಉತ್ತರಾಣಿಯಿಂದ ತಗೊಂಡು ಹತ್ತಿಯನ್ನು ತಗೊಂಡು ಶಿವನಿಗೆ ಅರ್ಪಣೆ ಮಾಡಿ ಬೆಳಗಿಸ್ತಾ ಹೋಗ್ತಾರೆ ಕಡ್ಬತ್ತಿ ಅಂತ ಮಾಡಿ. ಅದನ್ನು ನೀವೇನು ಮಾಡ್ತಾ ಹೋಗ್ಬೇಕು, ಒಣಗಿರ್ತಕ್ಕಂಥ ಉತ್ತರಾಣಿ ಕಡ್ಡಿನ ತಗೊಂಡು ನೀವು ಸಾಧ್ಯವಾದರೆ ಪುಬ್ಬ ನಕ್ಷತ್ರ ದಿನ ಮನೆಯಲ್ಲಿ ತಂದಿಟ್ಕೊಂಡು ನಿತ್ಯ ಅದನ್ನು ಅಲ್ಲಿನ ದಂತ ಅದನ್ನು ತಗೊಂಬಿಟ್ಟು ದಂತನ ಡೈಲಿ ಉಜ್ಜುತ್ತಾ ಸ್ಟಾರ್ಟ್ ಮಾಡೋದು ಸ್ಟಾರ್ಟ್ ಮಾಡಿದ್ರೆ ವಾಗ್ದೇವಿನ ಸ್ಮರಣೆ ಮಾಡುತ್ತಾ ದಿನನಿತ್ಯನೂ ಪೂರ್ವಾಭಿಮುಖವಾಗಿ ವಾಗ್ದೇವಿ ಮತ್ತು ಸರಸ್ವತಿನ ಆರಾಧಿಸೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ವಾಕ್ ಶುದ್ಧಿ ಆಗುತ್ತೆ, ಜ್ಞಾನಾರ್ಜನೆ ಆಗುತ್ತೆ. ಎಲ್ಲರ ಜೊತೆಗಳು ತಾರ್ಕಿಕ ಚಿಂತನೆ, ತಾತ್ವಿಕ ಹಿನ್ನೆಲೆಯಲ್ಲಿ ಹೆಚ್ಚು ಆಸಕ್ತಿ ಇರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಕಮ್ಯುನಿಕೇಷನ್ಸ್ ಇರುತ್ತೆ. ಮೀಡಿಯಾದವರಿಗೆ ತುಂಬ ಹೆಚ್ಚಾಗ್ತಾ ಹೋಗುತ್ತೆ. ಯಾರು ಸಂವಹನ ಕ್ರಿಯೆ ಮಾಡ್ತಾ ಇರ್ತಾರೋ, ಯಾರು ಪತ್ರಿಕೋದ್ಯಮದಲ್ಲಿ ನೀವು ವೃತ್ತಿಪರ ಜೀವನ ಮಾಡ್ತಿರ್ತಾರೋ, ಇದನ್ನು ನಿತ್ಯ ಮಾಡ್ತಾ ಬನ್ನಿ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ.